ಏ ಬರ್ರಿ ರೀ, ಯಾವ್ದೇ ಯಾವ್ದೇ ಖರ್ಚು ಮಾಡಿ ದುಡ್ಡು ವೇಸ್ಟ್ ಮಾಡ್ಕೊಂಡ್ ಹಾಕೊಂಡು go nanda jala ಬಳಸ್ರಿ. ಬಳಸಿ ನೋಡ್ರಿ, ನಮ್ಮ ಹೊಲದ ತೋಟದಲ್ಲಿ ಎಂತ ಬೆಳೆ ತೆಗ್ದಿ ನೋಡ್ರಿ. ಬರೀ ಐದ್ ತಿಂಗಳಾತ್ ನೋಡ್ರಿ ಗಿಡ ನೆಟ್ಟು, ಐದ್ ತಿಂಗಳಿಗೆ ಎಷ್ಟು ದಪ್ಪ ಬಡ್ಡಿದೆ ನೋಡ್ರಿ. go nanda jala ಹಾಕಿದೀನಿ, ಮತ್ ಬೇರೆ ಏನಿಲ್ಲ.
ಫಾರ್ಮರ್ ಒನ್ ಫರ್ಟಿಲೈಸರ್ ತರ, ಆದ್ರೆ ಒಬ್ಬ ರೈತ ಒಂದೇ ರೀತಿಯಾದಂತ ಫರ್ಟಿಲೈಸರ್ go nanda jala ಒಂದೇ ಬಳಸ್ಬಿಟ್ಟು ಸಾಕಷ್ಟು ಇಳುವರಿ ಪಡೆತಕ್ಕಂತ ಸಾಧ್ಯತೆ ಇಲ್ಲಿದೆ. ಜಲ ಸರ್, ಇದರಲ್ಲಿ ನಾವು ಇದು ಎರಡ್ ಸಾವಿರ ಲೀಟರ್ದು ಒಂದು ಟ್ಯಾಂಕ್, ನಾವು ಇದರಲ್ಲಿ ಹಸುವನ್ನ ಹಾಕಿದ್ವಿ. ಗೋಮೂತ್ರ, ಹಾಲು, ಮೊಸರು, ಮಜ್ಜಿಗೆ, ಆಮೇಲೆ ಗೋಮಯ, ಆಮೇಲೆ ಪಪ್ಪಾಯ ಕಾಯಿ ಹಾಕ್ಬಿಟ್ಟು ಒಂಬತ್ತು ತಿಂಗಳ ಕಾಲ ಈಗ ನೆನೆ ಇಟ್ಟಿರ್ತೀವಿ. ಈ ರೀತಿ ಪ್ಯಾಕಿಂಗ್ ಮಾಡ್ಬಿಟ್ಟು ನಾವು ರೈತರಿಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿ.
ಬೇರೆ ಯಾವುದೇ ಹೊಲದಲ್ಲಿ ನಾನು ಎರೆಹುಳ ಇಂಪ್ರೂವ್ಮೆಂಟ್ ಆಗಿರೋದು ನೋಡಿಲ್ಲ. ಇದನ್ನ ಯೂಸ್ ಮಾಡಿದಾಗ ನಮ್ಮ ಹೊಲದಲ್ಲಿ ಈಗ ಎರಡು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಎರೆಹುಳ ಚೆನ್ನಾಗಿ ಮೂಡ್ ಬರ್ತಾ ಇದೆ, ಇಂಪ್ರೂವ್ ಆಗ್ತಾ ಇದೆ.
ಹಾಕುವಾಗ ತೆಂಗಿನ ಗಿಡಕ್ಕೆ ಎರಡ್ ಲೀಟರ್ ಹಾಕ್ಬೇಕು, ಅಡಿಕೆ ಗಿಡಕ್ಕೆ ಅರ್ಧ ಲೀಟರ್ ಹಾಕ್ಬೇಕು, ಅಥವಾ ಯಾವ್ದೋ ಹಣ್ಣು ಹಂಪಲುಗಳಾದ್ರೆ ಇನ್ನೂರು ಲೀಟರ್ ಹಾಕ್ಬೇಕು. ಒಂದೊಂದ್ ಗಿಡದ ಬಡ್ಡಿಗೆ ಅರ್ಧ ಅರ್ಧ ಲೀಟರ್ ಹೊಯ್ಕೊಂಡು ಹೋಗೋದು. ಆ, ಬಹಳ ಸಿಂಪಲ್ ಆಗಿರ್ತಕ್ಕಂಥ ಕೆಲಸ. ಸಾಕಷ್ಟು ಜನ go nanda jala ಮಾಡ್ತಾ ಇದಾರೆ, ಬಟ್ ಈ ಒಂದು ಕ್ವಾಲಿಟಿನ ಬಿಲ್ಡ್ ಮಾಡ್ಲಿಕ್ಕೆ ಎಕ್ಸಾಕ್ಟ್ಲಿ ವೃಕ್ಷ ಆಯುರ್ವೇದದಲ್ಲಿ ಯಾವ ರೀತಿ ಒಂದು ಹೇಳಿರ್ತಾರಲ್ಲ, ಆ ಹಾಲು ಎಷ್ಟ್ ಹಾಕ್ಬೇಕು, ಮೊಸರು ಎಷ್ಟ್ ಹಾಕ್ಬೇಕು, ಮಜ್ಜಿಗೆ, ಗೋಮೂತ್ರ ಸರಿ ಪ್ರಮಾಣದಲ್ಲಿ ಕರೆಕ್ಟ್ ಆಗಿ ಕೊಟ್ಬಿಟ್ಟು ಇಲ್ಲಿವರೆಗೂ ಸತತ ಮೂರು ವರ್ಷದಿಂದ ನಾವು ರೈತರುಗಳಿಗೆ ಕೊಡ್ತಾ ಇದೀವಿ.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ನಾವೀಗ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯಲ್ಲಿ ಇರುವಂತಹ ಅಧಿಕಾರ್ ನಂದಿ ಆರ್ಗಾನಿಕ್ಸ್ ಬಳಿ ಇದ್ದೇವೆ. ಇಲ್ಲಿ ಬಂದಿರೋದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಇವ್ರ ಹತ್ರ go nanda jala ಸಿಗುತ್ತೆ. ಈ ಒಂದು go nanda ಜಲವನ್ನ ಬಳಸಿ ನಮ್ಮ ರೈತರು ಒಂದು ಖರ್ಚನ್ನ ಕಡಿಮೆ ಮಾಡಿ ಅಧಿಕ ಇಳುವರಿ ಹೇಗೆ ಪಡೆಯೋದು ಎನ್ನುವುದರ ಸಂಪೂರ್ಣವಾದ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ದಯವಿಟ್ಟು ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ. ನಮಸ್ಕಾರ ಸರ್, ತಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ಸರ್. ನಮಸ್ಕಾರ ಸರ್. ಸರ್, ನನ್ನ ಹೆಸರು ಚಿರಾಗ್ ಅಂತ ಹೇಳ್ಬಿಟ್ಟು, ಆ ಅಧಿಕಾರ ನಂದಿ ಆರ್ಗಾನಿಕ್ಸ್ ಅಂತ ಹೇಳ್ಬಿಟ್ಟು ಒಂದು ಸಣ್ಣದಾಗಿ ಒಂದು ಗೋಶಾಲೆ ಮಾಡ್ಕೊಂಡಿದೀವಿ. ಆ ನಮ್ದು ವಿಜಯನಗರ ಡಿಸ್ಟಿಕ್ ಹೂವಿನಡಗಲಿ ತಾಲೂಕು ಮತ್ತು ಹಗರಿಬೊಮ್ಮನಹಳ್ಳಿ ನಡಬತ್ತಲ್ಲಿ ಒಂದು ರಸ್ತೆ ಮಾರ್ಗದಲ್ಲಿ ಬರುತ್ತೆ ಇದು ಒಂದು ಗೋಶಾಲೆ.
ಓಕೆ ಸರ್, ಈಗ ಈ go nanda jala ಅಂದ್ರೇನು, ಅದರಿಂದ ರೈತರಿಗೆ ಯಾವ ತರ ಒಂದು ಲಾಭಗಳಾಗ್ತವೆ ಸರ್?
ಸರ್, go nanda jala ಇತ್ತೀಚಿನ ದಿನಮಾನಗಳಲ್ಲಿ ಸಹಜವಾಗಿ ರೈತರು ಅತಿ ಹೆಚ್ಚು ಖನಿಜಾಂಶಗಳಿರ್ತಕ್ಕಂಥ ಒಂದು ದ್ರವ ಅಂದ್ರೆ ಗೊಬ್ಬರ, ನೆಲಕ್ಕೆ ಅಥವಾ ಬುಡಕ್ಕೆ ಬೇರು ಮತ್ತೆ ಮಣ್ಣಿನ ನಡುಕೆ ಕೊಡ್ತಕ್ಕಂಥ ಒಂದು ದ್ರವ ಇದು go nanda jala ಅಂತಂದ್ರೆ ವೃಕ್ಷ ಆಯುರ್ವೇದದಲ್ಲಿ ಕುನುಪ ಜಲ ಅಂತ ಬರುತ್ತೆ. ಕುನುಪ ಜಲ ಸತ್ತಿರ್ತಕ್ಕಂಥ ಅಥವಾ ತೀರ್ಕೊಂಡಿರ್ತಕ್ಕಂಥ ಹಸು ಯಾವುದೇ ಒಂದು ಮಾಂಸವನ್ನ ಅದನ್ನ ಕೊಳೆ ಹಾಕ್ಬಿಟ್ಟು ಗೋಮೂತ್ರ, ಗೋಮಯ, ಹಾಲು, ಮೊಸರು, ಮಜ್ಜಿಗೆ ಇದರೆಲ್ಲ ಹಾಕ್ಬಿಟ್ಟು ಅದನ್ನ ಆ ಒಂಬತ್ತು ತಿಂಗಳುಗಳ ಕಾಲ ನಾವು ಕೊಳೆ ಇಡ್ತೀವಿ ಸರ್. ಸಹಜವಾಗಿ ನಾವು ಆರು ಏಳು ತಿಂಗಳವರೆಗೂ ಇಡ್ರಿ ಅಂತ ಹೇಳ್ತಾರೆ. ನಾವು ನಮ್ಮ ಗೋಶಾಲೆಯಲ್ಲಿ ಒಂಬತ್ತು ತಿಂಗಳ ಕಾಲ ಡ್ರಮ್ಗಳಲ್ಲಿ ಹಾಕ್ಬಿಟ್ಟು ಅದನ್ನ ಕೊಳೆ ಇಡ್ತೀವಿ. ಕೊಳೆ ಇಟ್ಬಿಟ್ಟು ನೇರವಾಗಿ ಅದನ್ನ ರೈತರಿಗೆ ಕಳಿಸ್ಕೊಡ್ತೀವಿ. ಇದನ್ನ ಹೇಗ್ ಮಾಡ್ಬೇಕು ಏನು ಅಂತ ರೈತ ಯಾರ ಸಂಪರ್ಕ ಮಾಡಿದ್ರೆ ಅವ್ರಿಗೆ ಹೆಚ್ಚಿನ ಮಾಹಿತಿನೂ ಸಹ ನಾವು ತಿಳಿಸ್ಕೊಡ್ತೀವಿ ಹೇಗ್ ಮಾಡ್ಬೇಕು ಅನ್ನೋದಕ್ಕೋಸ್ಕರ. ಅದಾದ್ಮೇಲೆ ನಮ್ಮ ಒಂದು ಗೋಶಾಲೆಯಲ್ಲಿ ಅಥವಾ ನಮ್ಮ ಏನು ವಿಜಯನಗರ ಡಿಸ್ಟಿಕ್ ಇದೆ, ಆಮೇಲೆ ಆ ಇದು ಏನು ಹಗರಿಬೊಮ್ಮನಹಳ್ಳಿ ಮತ್ತು ಹೂವಿನಡಗಲಿ ಎರಡು ಏನ್ ಗ್ರಾಮಗಳಿದಾವೆ ತಾಲೂಕು ಮಟ್ಟದಲ್ಲಿ ಎಲ್ಲಾ ಕಡೆಗೂ ನಾವು ಹೇಳಿದ್ವಿ. ಯಾವ್ದಾದ್ರು ಒಂದು ತೀರ್ಕೊಂಡ್ರೆ ಜವಾರಿ ಆಕಳ, ಎತ್ತು, ಹಸು ಇವುಗಳನ್ನೇನು ತೀರ್ಕೊಂಡ್ರೆ ನಮ್ಮ ಒಂದು ಗೋಶಾಲೆ ಕೊಡಿ, ಅದರಿರ್ತಕ್ಕಂಥ ಅರ್ಧ ಪ್ರತಿಶತ ಭಾಗ ಗೊಬ್ಬರವನ್ನ ರೆಡಿ ಮಾಡ್ಬಿಟ್ಟು ರೈತರಿಗೂ ಸಹ ಕೊಡ್ತಾ ಇದೀವಿ. ಹೆಚ್ಚಾಗಿ ನಾವು ರೆಡಿ ಮಾಡಿರ್ತಕ್ಕಂಥ ನಮ್ಮ ಶ್ರಮತೆಗೋಸ್ಕರ ಅದನ್ನ ನಾವು ಮತ್ತೆ ನೇರವಾಗಿ ಕರ್ನಾಟಕದಾದ್ಯಂತ ರೈತರಿಗೂ ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ವಿ. ಈಗ ನೋಡು, ಸಾಮಾನ್ಯವಾಗಿ ಈ ಕರ್ನಾಟಕದಲ್ಲಿ ಇತ್ತೀಚಿನ ದಿನಗಳಲ್ಲಿ ಗೋಶಾಲೆಗಳೇ ಬಹಳ ಆಗ್ತದೆ ವೃದ್ಧಾಶ್ರಮಕ್ಕಿಂತ. ಗೋಹತ್ಯೆ ಸಾಕಷ್ಟು ನಡೀತಾ ಇದೆ. ಅದರಲ್ಲಿ ಹೇಗಾದ್ರೂ ಮಾಡಿ ಯಾಕೆ ಇದು ನಡೀತಾ ಇದೆ ಅಂತಂದ್ರೆ ಗೋಶಾಲೆಗಳಿಗೆ ಮೇವುಗಳಿಗೆ ಆಧಾರವಿಲ್ಲ, ಸರ್ಕಾರದಿಂದ ಸರಿಯಾದ ಬೆಂಬಲ ಬರ್ತಾ ಇಲ್ಲ. ಅದರಲ್ಲಿ ಸಹ ಗೋಶಾಲೆಗಳನ್ನ ನಡೆಸಬೇಕಾದಂತೆ ಬಹಳ ಕಷ್ಟಕರವಾದ ಒಂದು ಕೆಲಸ. ಆ ಕೆಲವೊಂದು ರೈತ ಗೋಸೇವಾ ಹೋರಾಟಗಾರರು ಏನೆಲ್ಲ ಇದ್ದಾರೆ, ಆ ಒಂದು ಗೋಶಾಲೆಗೆ ಬೆಂಬಲವಾಗಿ ನಿಂತ್ಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸತತವಾಗಿ ಮೂರು ವರ್ಷದಿಂದ ಈ ಗೋಶಾಲೆಯನ್ನು ನಡೆಸ್ಕೊಂಡು ಹೋಗ್ತಾ ಇದೀವಿ. ಆ ಈಗಾಗ್ಲೇ ನಾವು ಅನೇಕ ಒಂದು ಈ ಗೋಶಾಲೆಯಿಂದ ಅನೇಕ ರೈತರಿಗೆ ಗೋವುಗಳನ್ನು ಕೊಟ್ಟಿದೀವಿ. ನಾವು ಹೊರಗಡೆ ಸಂರಕ್ಷಣೆ ಮಾಡಿರ್ತಕ್ಕಂಥ ಗೋವುಗಳನ್ನ ತಂದ್ಕೊಂಡ್ಬಿಟ್ಟು ಇಲ್ಲಿ ಇಡಿಸ್ಕೊಂತ ಇದೀವಿ ಸರ್.
ಓಕೆ ಸರ್, ಈಗ ಈ go nanda jalaದಿಂದ ರೈತರಿಗೆ ಯಾವ ತರ ಅನುಕೂಲ ಆಗುತ್ತೆ ಸರ್? ಅಂದ್ರೆ ಈಗ ಸಾಮಾನ್ಯವಾಗಿ ನಮ್ಮ ಭಾರತದ ರೈತರ ಮನಸ್ಥಿತಿ ನಿಮ್ಗೆ ಗೊತ್ತೇ ಇರುತ್ತೆ ಸರ್. ರೈತರು ಏನ್ ಯೋಚನೆ ಮಾಡ್ತಾರೆ ಅಂದ್ರೆ, ನಾನು ಏನೋ ಒಂದು ಗೊಬ್ಬರ ಹಾಕ್ತೀನಿ ಅಥವಾ ಒಂದು ವ್ಯವಸಾಯಕ್ಕೆ ಖರ್ಚು ಮಾಡ್ತೀನಿ ಅಂದ್ರೆ ಖರ್ಚು ಕಡಿಮೆ ಆಗ್ಬೇಕು, ಇಳುವರಿ ಜಾಸ್ತಿ ಆಗ್ಬೇಕು ಅಂತ ಯೋಚನೆ ಮಾಡ್ತಾರೆ. ನಿಮ್ಮ ಈ ಒಂದು go nanda jala ಯಾವ ತರ ಉಪಯೋಗಕ್ಕೆ ಬರುತ್ತೆ ಸರ್ ಅವ್ರಿಗೆ?
ಸರ್, go nanda jala ಈಗ ಏನಪ್ಪಾ ಅಂತಂದ್ರೆ ರೈತರು ಎಲ್ಲರೂ ಯೂರಿಯಾ, ಡಿ ಎ ಪಿ, ಹತ್ತು ಇಪ್ಪತ್ತಾರು ಈ ರೀತಿ ರಾಸಾಯನಿಕ ಗೊಬ್ಬರಗಳನ್ನ ಕೊಡ್ತಾ ಇದ್ದಾರೆ, ಅಥವಾ ಸಗಣಿ ಗೊಬ್ಬರ, ತಿಪ್ಪೆ ಗೊಬ್ಬರ, ಕುರಿ ಗೊಬ್ಬರ ಕೊಡ್ತಾ ಇದ್ದಾರೆ. ಇವುಗಳು ಎಲ್ಲವನ್ನೂ ಒಂದು ಹಣ ಇದರಲ್ಲಿ go nanda jala ಬಳಸೋದ್ರಿಂದ ಖರ್ಚು ಕಡಿಮೆ ಆಗುತ್ತೆ. ಹೇಗಪ್ಪ ಅಂದ್ರೆ ಸಹಜವಾಗಿ ಒಬ್ಬ ವ್ಯಕ್ತಿ ಒಂದ್ ಎಕರೆ ಬಾಳೆ ಮಾಡ್ಬೇಕಪ್ಪ ಅಂತಂದ್ರೆ ಒಂದ್ ಇಪ್ಪತ್ತು ಸಾವಿರ ರೂಪಾಯಿವರೆಗೂ ಗೊಬ್ಬರ ಇಡ್ತಾನೆ. go nanda jalaದಲ್ಲಿ ಆರು ಸಾವಿರ ರೂಪಾಯಿ ಒಳಗಡೆ ಅದು ಮುಗಿದೋಗ್ಬಿಡುತ್ತೆ. ಯಾಕಂದ್ರೆ ಅದರಲ್ಲಿ ಇರ್ತಕ್ಕಂಥ ಎಲ್ಲಾ ನ್ಯೂಟ್ರಿಷನ್ ಇದು ಒಂದು ಲೀಟರ್ ಅಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಇದರಲ್ಲಿ ನಿಮಗೆ ನಾವು ಲ್ಯಾಬ್ ರಿಪೋರ್ಟ್ ಆಗ್ಲೇ ತೋರಿಸ್ದಾಗೆ ಇದರಲ್ಲಿ ನಿಮಗೆ ಹದಿನೆಂಟು ನಮೂನಿ ನ್ಯೂಟ್ರಿಷನ್ಗಳು ಸಿಗುತ್ತೆ go nanda jalaದಲ್ಲಿ. ಆ ಈಗ ಆಮೇಲೆ ಬ್ಯಾಕ್ಟೀರಿಯಾಸ್ಗಳು ಸಹಜ ಸಾಕಷ್ಟುಗಳಿದೆ. ಒಂದು ದಿನಕ್ಕೆ ಒಂದು ಲಕ್ಷ ಕೋಟಿ ವೈರಾಣುಗಳು ಇದರಲ್ಲಿ ಡೆವಲಪ್ ಆಗುತ್ತೆ. ಯಾವ ರೀತಿ ನಾವು ಅದನ್ನ ಹೆಂಗ್ ಡ್ರಮ್ ಅಲ್ಲಿ ಕೊಳೆ ಹಾಕ್ಬಿಟ್ಟು ಐದ್ ಲೀಟರ್ನ ಅದಕ್ಕೆ ಇನ್ನೂರು ಲೀಟರ್ ನೀರಿಗೆ ಸೇರಿಸ್ಬಿಟ್ಟು ಮಾಡ್ಲಿಕ್ಕೆ ಹೇಳ್ತೀವೋ, ಅದರಲ್ಲಿ ಒಂದ್ ದಿನಕ್ಕೆ ಒಂದು ಲಕ್ಷ ಕೋಟಿ ವೈರಾಣುಗಳು ಡೆವಲಪ್ ಆಗ್ಬಿಟ್ಟು ರೈತರಿಗೆ ಎರಡು ರೀತಿಯಲ್ಲಿ ನಿಮಗೆ ಒಂದು ಲಾಭಾಂಶ ಕೊಡುತ್ತೆ. ಒಂದು ಈ ರಾಸಾಯನಿಕ ಗೊಬ್ಬರಕ್ಕಿಂತ ಮುಕ್ತಿ ಕೊಡುತ್ತೆ, ಇನ್ನೂ ಒಂದು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಕೃಷಿ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದೆ ಸರ್.
ಓಕೆ ಸರ್, ಈಗ ನೀವ್ ಹೇಳಿದ್ರೆ ರಾಸಾಯನಿಕ ಬಳಕೆಯ ಒಂದು ಮುಕ್ತಿಯನ್ನ ಪಡಿಬೋದು ಅಂತೇಳಿ. ಸೊ ಸಾಮಾನ್ಯವಾಗಿ ರೈತರಲ್ಲಿ ಏನ್ ಒಂದು ನಂಬಿಕೆ ಇದೆ ಅಂತಂದ್ರೆ, ನಾವು ಇಷ್ಟು ವರ್ಷ ರಾಸಾಯನಿಕ ಗೊಬ್ಬರ ಕೊಟ್ಕೊಂಡ್ ಬಂದಿದೀವಿ, ದಿಢೀರ್ ಅಂತ ನಾನೇನಾದ್ರೂ go nanda jala ಬಳಸಿದ್ರೆ ಆ ರಾಸಾಯನಿಕ ಬಳಸಿದಾಗ ಸಿಗುವಂತ ಇಳುವರಿ ಇಮಿಡಿಯೇಟ್ ಆಗಿ ಸಿಗುತ್ತಾ ಅನ್ನೋ ಒಂದು ಡೌಟ್ ಇರುತ್ತೆ.
ಸರ್ ನೋಡಿ, ಸಾವಯವ ಕೃಷಿ ಅನ್ನೋದು ಒಂದು ತಪಸ್ಸು.
ನಾವು ಇವತ್ತು ವಿಷಮುಕ್ತ ಆಹಾರದಿಂದ ಏನಾದ್ರು ಹೆಜ್ಜೆ ಇಟ್ಟು ನಾವು ಇನ್ನೂ ಬದುಕ್ಬೇಕು. ಯಾಕಂದ್ರೆ ಇವತ್ತು ನೀವು ಲೈಫ್ ಸ್ಪ್ಯಾನ್ ನೋಡ್ಬೋದು ಅಂದ್ರೆ ಒಬ್ಬ ಮನುಷ್ಯನ ಜೀವನ ಅವಧಿಯನ್ನ ನೋಡಿದ್ನಪ್ಪ ಅಂದ್ರೆ ನೂರು ವರ್ಷ ಇರೋದು ನಲ್ ಎಪ್ಪತ್ತೈದಕ್ಕೆ ಬಂತು, ಎಪ್ಪತ್ತಕ್ಕೆ ಇರೋದು ಇವತ್ತು ಐವತ್ತಕ್ಕೆ ಬಂದಿದೆ. ಅಂದ್ರೆ ಐವತ್ತು ವರ್ಷದೊಳಗಾಗಿ ನಾವು ಸಾವು ಕಾಣ್ತಾ ಇದೀವಿ. ಯಾಕಪ್ಪ ಅಂದ್ರೆ ನಾವು ತಿಂತಕ್ಕಂತ ಆಹಾರದಲ್ಲಿ ಸಾವಯವ ಪದಾರ್ಥಗಳಿಲ್ಲ. ಅಂದ್ರೆ ಸಾವಯವ ಕೃಷಿಯಿಂದ ಬೆಳೆದಿರ್ತಕ್ಕಂಥ ದವಸ ಧಾನ್ಯಗಳು, ಸಾವಯವ ಕೃಷಿಯಿಂದ ಬೆಳೆದಿರ್ತಕ್ಕಂಥ ಹಾಲು ಅಥವಾ ತೀರ್ಘ ಹಸುಗ್ ಮೇಯಿಸಿರ್ತಕ್ಕಂಥ ಮೇವಿನಲ್ಲೂ ಸಹ ಇವತ್ತು ವಿಷ ಸೇರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಸಾವಯವ ಕೃಷಿಗಿಡದೆ ಹೆಜ್ಜೆ ಇಡದೆ ದೊಡ್ಡ ಮಾತಾಗಿದೆ. ಅದರಲ್ಲಿನೂ ನಾನು ಲಾಭ ತೆಗಿಬೋದು ಅಂದ್ರೆ go nanda jala ಬಳಸ್ಬಿಟ್ಟು ಲಾಭ ತೆಗಿಬೋದು. ಯಾಕಂದ್ರೆ ಬೇರೆ ಒಂದು ರಾಸಾಯನಿಕ ಗೊಬ್ಬರಗಳಿಗೆ ಕಂಪೇರ್ ಮಾಡಿದಾಗ ಒಂದು ನಾಲ್ಕೈದು ಗೊಬ್ಬರಗಳನ್ನ ಸೇರಿಸ್ಬಿಟ್ಟು ಒಂದು ಹೊಲಕ್ಕೆ ಹಾಕ್ತಿವಿ. ಬಟ್ go nanda jala ಒಂದನ್ನೇ ಹಾಕ್ಬಿಟ್ರೆ one fertile one farmer one fertiliser ತರ. ಆದ್ರೆ ಒಬ್ಬ ರೈತ ಒಂದೇ ರೀತಿಯಾದಂತ ಫರ್ಟಿಲೈಸರ್ go nanda jala ಒಂದೇ ಬಳಸ್ಬಿಟ್ಟು ಸಾಕಷ್ಟು ಇಳುವರಿ ಪಡೆತಕ್ಕಂತ ಸಾಧ್ಯತೆ ಇಲ್ಲಿದೆ. ಹೆಚ್ಚಿನ ಪ್ರಮಾಣದಲ್ಲಿ ಈಗಾಗಲೇ ನಾವು ಅಡಿಕೆ, ದಾಳಿಂಬ್ರೆ, ಆಮೇಲೆ ತೆಂಗು, ಮಾವು ಈ ರೀತಿ ಹಣ್ಣು ಅಥವಾ ಆ ವಾರ್ಷಿಕ ಬೆಳೆಗಳಿಗೆಲ್ಲ ಏನಿದೆಯೋ ನಾವು ಅದನ್ನ ಕೊಟ್ಟಿದೀವಿ. ಆಮೇಲೆ ಮೆಕ್ಕೆಜೋಳ, ರಾಗಿ ಬೆಳೆಗಾರ ಏನೆಲ್ಲ ಇದಾರೆ ಈಗ ಪ್ರಯೋಗ ಮಾಡ್ತಾ ಇದ್ದಾರೆ. ಯಾಕಂದ್ರೆ ರೈತನೇ ಫಸ್ಟ್ ನಮ್ಗೆ ಸೈಂಟಿಸ್ಟ್ ಆಗಿ ಕೆಲಸ ಮಾಡ್ಕೊಡ್ಬೇಕು ಈ ತರದಲ್ಲಿ. ಆ ಈ ಅವರೆಲ್ಲ ಪ್ರಯೋಗ ಮಾಡ್ಬಿಟ್ಟು ಈಗಾಗಲೇ ಇಳುವರಿ ತೆಗಿತಾ ಇದ್ದಾರೆ. ಆ ಕೆಲವೊಂದಿಷ್ಟು ರೈತರುಗಳದ್ದು ನಾನೆಲ್ಲ ನಿಮ್ಗೆ ಪರಿಚಯ ಮಾಡ್ಕೊಡ್ತೀನಿ. ಆ ಅವ್ರನ್ನ ಕೇಳ್ಬಿಟ್ಟು ಅವ್ರ ಅನುಭವದಿಂದ ನೀವು go nanda jala ಬಳಸಲಿಕ್ಕೆ ಪ್ರಾರಂಭ ಮಾಡ್ಕೋಬಹುದು.
ಸರ್, ಇಲ್ಲಿ ಟ್ಯಾಂಕಲ್ಲಿ ಇದೆಯಲ್ಲ, ಇದೆಲ್ಲ ಏನು ಸರ್?
ಸರ್ ಇದು go nanda jala ಸರ್. ಇದರಲ್ಲಿ ನಾವು ಇದು ಎರಡ್ ಸಾವಿರ ಲೀಟರ್ದು ಒಂದು ಟ್ಯಾಂಕ್ ಟ್ಯಾಂಕ್ ಅಲ್ಲೂ ಮಾಡ್ಬೋದು ಅಥವಾ ಮಿನಿ ವಾಟರ್ ಟ್ಯಾಂಕ್ ಅಲ್ಲೂ ಮಾಡ್ಬೋದು.
ಹಾಂ ಸರ್.
ನೀವು ತೋರಿಸ್ತೀನಿ ನಾನು. ಈ ಟ್ಯಾಂಕ್ ನಲ್ಲಿ ಏನಪ್ಪಾ ಅಂದ್ರೆ ಈಗ ಆಕಳವನ್ನ ಈ ಡ್ರಮ್ ಅನ್ನ ಕೊಯ್ದ್ಬಿಟ್ಟು ನಾವು ಇದರಲ್ಲಿ ಹಸುವನ್ನ ಹಾಕಿದೀವಿ.
ಹಾಂ ಸರ್.
ಆ ಹಸುನ ಕೊಯ್ಲಿಲ್ದಂಗೆ ಹಾಕಿರೋದು ಸರ್ ಇದರಲ್ಲಿ. ಆ ಇದ್ರಲ್ಲಿ ಏನ್ ಮಾಡಿದೀವಪ್ಪ ಅಂದ್ರೆ ನಾವು ಇದಕ್ಕೆ ಗೋಮೂತ್ರ, ಹಾಲು, ಮೊಸರು, ಮಜ್ಜಿಗೆ, ಆಮೇಲೆ ಗೋಮಯ, ಆಮೇಲೆ ಪಪ್ಪಾಯ ಕಾಯಿ ಹಾಕ್ಬಿಟ್ಟು ಒಂಬತ್ತು ತಿಂಗಳ ಕಾಲ ಈಗ ನೆನೆ ಇಟ್ಟಿರ್ತೀವಿ. ನೆನೆ ಇಟ್ಟಿದ್ದನ್ನ ಒಂಬತ್ತು ತಿಂಗಳಾದ್ಮೇಲೆ ನೇರವಾಗಿ ರೈತರಿಗೆ ಈ ರೀತಿ ಪ್ಯಾಕಿಂಗ್ ಮಾಡ್ಬಿಟ್ಟು ನಾವು ರೈತರಿಗೆ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಮಾಡಿದೀವಿ ಸರ್.
ಸರ್, ಇದು ಎಷ್ಟೆಷ್ಟು ಲೀಟ್ರಲ್ಲಿ?
ಸರ್ ನಮಗೆ ಇಲ್ಲಿ ಐದು ಲೀಟರ್, ಹತ್ತು ಲೀಟರ್, ಇಪ್ಪತ್ತು ಲೀಟರ್, ಮೂವತ್ತೈದು ಲೀಟರ್ can ಅಲ್ಲಿ ಸಿಗುತ್ತೆ. ಮುನ್ನೂರು ರೂಪಾಯಿಗೆ ಒಂದು ಲೀಟರ್ ಮಾಡಿದ್ದೇವೆ. ಟ್ರಾನ್ಸ್ಪೋರ್ಟೇಷನ್ ರೈತರಿಗೋಸ್ಕರ ಫ್ರೀ ಇರುತ್ತೆ ಸರ್. ಆದ್ರೆ ಮಿನಿಮಮ್ ಮಾಡ್ರೆ ಐದು ಲೀಟರ್ ಮಾಡ್ಕೊಳ್ಬೇಕು ಸರ್. ಮೇನ್ can ಬರೋದೇ ಐದು ಲೀಟರ್ದು. ಅದ್ರ ಮೇಲೆ ಕಟ್ ಮಾಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಕೊರಿಯರ್ ಚಾರ್ಜಸ್ ಅನ್ನ ಫ್ರೀ ಮಾಡಿದ್ದೀವಿ ಸರ್.
ಈಗ ಸಾಮಾನ್ಯವಾಗಿ ಒಂದು ಎಕರೆಗೆ ಎಷ್ಟು ಬೇಕಾಗುತ್ತೆ
ಸರ್ ನೋಡಿ, ಅದು ಏನ್ ಬೆಳಿತಿದೀವಿ ಅನ್ನೋದ್ರ ಮೇಲ್ಗಡೆ ಡಿಪೆಂಡ್ ಆಗುತ್ತೆ. ಆ ರೈತರು ನಮ್ಮ ಸಂಪರ್ಕ ಮಾಡಿದಾಗ ತಿಳಿಸ್ಕೊಡ್ತೀವಿ. ಹಾಗೆ ಸಹಜವಾಗಿ ಹೇಳೋದಾದ್ನಪ್ಪ ಅಂತಂದ್ರೆ ಒಂದು ಐದು ಲೀಟರ್ go nanda jala ನಾನೂರು ಅಡಿಕೆ ಗಿಡಕ್ಕಾಗತ್ತೆ. ಐದು ಲೀಟರ್ go nanda jala ಒಂದು ನೂರು ತೆಂಗಿನ ಗಿಡಕ್ಕಾಗತ್ತೆ. ಆದ್ರೆ ಹತ್ತಿ, ರಾಗಿ, ಮೆಕ್ಕೆಜೋಳ, ಜೋಳ ಈ ರೀತಿ ಬೆಳೆಗಾರರಿಗೆ ಎರಡೂವರೆ ಲೀಟರ್ ಒಂದ್ ಎಕರೆಗೆ ಆಗತ್ತೆ ಸರ್. ಎರಡೂವರೆ ಲೀಟರ್ನ ಅವರು ನಾಲ್ಕು ಸರ್ತಿ ಕೊಡ್ಬೇಕಾಗತ್ತೆ. ಸಹಜವಾಗಿ ಅಂದ್ರೆ ಒಂದು ಹತ್ತು ಲೀಟರ್ ಅಲ್ಲಿ ಒಂದ್ ಎಕರೆಯನ್ನ ಮಾಡ್ಬೋದು ಸರ್ ಅವರು.
ಓಕೆ, ತರಕಾರಿ ಬೆಳೆಗೂ ಬಳಸ್ಬೋದು
ಸರ್ ಎಲ್ಲಾ ಬೆಳೆಗಳಿಗೂ ಈಗಾಗಲೇ ಬಳಸ್ತಿದ್ದಾರೆ. ಕನ್ನೇರಿ ಮಠದ ಅಜ್ಜರ್ ಏನಪ್ಪಾ ಅಂತಂದ್ರೆ ಇದೇ ಒಂದು go nanda ಜಲವನ್ನ ಬಳಸ್ಬಿಟ್ಟು ಸಾಕಷ್ಟು ಅಂದ್ರೆ ಸುಮಾರು ಒಂದು ನೂರ್ ಎಕರೆವರೆಗೂ ಇದನ್ನ ಕಬ್ಬನ್ನ ಬೆಳೆದಿದ್ದಾರೆ ಪ್ರಾಕ್ಟಿಕಲಿಗೋಸ್ಕರ. ಅವ್ರದ್ದು ಇರೋದು ಆರ್ನೂರ್ ಎಕರೆ ಮೇಲ್ಗಡೆ ಇದೆ, ನೂರ್ ಎಕರೆ ಗೋನಂದ ಜಲವನ್ನೇ ಹಾಕ್ಬಿಟ್ಟು ಬೆಳೆಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈಗಾಗ್ಲೇ ಸಾಕಷ್ಟು ಜನರು ಸಹ ರೈತರು ತಮ್ಮ ಹೊಲದಲ್ಲೇ ತಾವು ಗೋನಂದ ಜಲವನ್ನ ಮಾಡ್ಕೊಳ್ತಿದ್ದಾರೆ. ಯಾರ ಕೈಲಿ ಮಾಡ್ಕೊಳಕ್ಕಾಗಿಲ್ಲ, ನಮ್ಮಿಂದ ತರಿಸ್ಕೊಳ್ಳಿ ಸರ್. ಹಾಗೆ ಏನು ಡ್ರಮ್ ನಲ್ಲಿ go nanda jala ಮಾಡಿರ್ತೀವಿ, ಆಮೇಲೆ ಟ್ಯಾಂಕರ್ ಗಳಲ್ಲಿ ಮಾಡಿರ್ತೀವಿ. ಅಲ್ಲಿದ್ದಂತ ಗೋನಂದ ಜಲವನ್ನ ಡ್ರಮ್ ಮೂಲಕ ತಂದ್ಬಿಟ್ಟು ಈ ಬ್ಯಾರಲಿಗೆ ಹಾಕಿ ಇಲ್ಲಿದ್ದ ಫಿಲ್ಟರ್ ಮಾಡ್ಬಿಟ್ಟು ಐದು ಲೀಟರ್, ಹತ್ತು ಲೀಟರ್ ಮತ್ತೆ ಇಪ್ಪತ್ತು ಲೀಟರ್ can, ಮೂವತ್ತೈದು ಲೀಟರ್ can ಅಲ್ಲಿ ನೇರವಾಗಿ ಪ್ಯಾಕ್ ಮಾಡ್ಬಿಟ್ಟು ಈ ರೀತಿ ನೋಡಿ, ಅಧಿಕಾರ್ ನಂದಿ ಆರ್ಗ್ಯಾನಿಕ್ಸ್ ಅಂತ ಬಾಕ್ಸ್ ಮೇಲೆ ಸಹ ಪ್ರಿಂಟಿಂಗ್ ಇದೆ.
ಹಾ ಸರ್.
ಸಾಕಷ್ಟು ಜನ ಗೋನಂದ ಜಲ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಕ್ವಾಲಿಟಿನ ಬಿಲ್ಡ್ ಮಾಡ್ಲಿಕ್ಕೆ ಎಕ್ಸಾಕ್ಟ್ಲಿ ವೃಕ್ಷ ಆಯುರ್ವೇದದಲ್ಲಿ ಯಾವ ರೀತಿ ಒಂದು ಹೇಳಿರ್ತಾರಲ್ಲ, ಆ ಹಾಲು ಎಷ್ಟ್ ಹಾಕ್ಬೇಕು, ಮೊಸರು ಎಷ್ಟ್ ಹಾಕ್ಬೇಕು, ಮಜ್ಜಿಗೆ, ಗೋಮೂತ್ರ, ಗೋಮಯ ಅದೆಲ್ಲ ಸರಿ ಪ್ರಮಾಣದಲ್ಲಿ ಕರೆಕ್ಟ್ ಆಗಿ ಕೊಟ್ಬಿಟ್ಟು ಇಲ್ಲಿವರೆಗೂ ಸತತ ಮೂರು ವರ್ಷದಿಂದ ನಾವು ರೈತರುಗಳಿಗೆ ಕೊಡ್ತಾ ಇದೀವಿ. ರೈತರು ಇದನ್ನ ಆಲ್ಮೋಸ್ಟ್ ಆಲ್ ಎಲ್ಲ ಕರ್ನಾಟಕದಾದ್ಯಂತ, ಈವನ್ ಮೊನ್ನೆ ರೀಸೆಂಟ್ ಆಗಿ ಕೂಡ ತಮಿಳ್ನಾಡು, ಮಹಾರಾಷ್ಟ್ರ ಈ ಬಾರಿ ಹಣ್ಣಿಗೆ, ಮಹಾರಾಷ್ಟ್ರದಲ್ಲಿ ಇದು ದಾಳಿಂಬ್ರೆ ಹಣ್ಣಿಗೆ ಸಾಕಷ್ಟು ಜನ ಈಗಾಗ್ಲೇ ಇದನ್ನ ತರಿಸ್ಕೊಳ್ತಾ ಇದಾರೆ. ನಮ್ದು ಒಂದು ಆನ್ಲೈನ್ ಡೆಲಿವರಿ ಮಾಡಿದೆ, ಈಗ ಪ್ರೊಫೆಷನಲ್ ಕೊರಿಯರ್ ಜೊತೆ ಟೈಅಪ್ ಆಗಿದೀವಿ. ನೀವು ನೋಡ್ತಾ ಇರ್ಬೋದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆ, ನೀವೇನಪ್ಪಾ ಅಂತಂದ್ರೆ ನಮ್ಮ ಒಂದು ಫೋನ್ ನಂಬರ್ಗೆ ಅಮೌಂಟ್ ಅನ್ನ ಪೇ ಮಾಡಿ ಆ, ಈ ನಿಮ್ಮ ಅಡ್ರೆಸ್ ಅನ್ನ ಕಳಿಸ್ಕೊಟ್ರೆ ನೇರವಾಗಿ ಪ್ರೊಫೆಷನಲ್ ಕೊರಿಯರ್ ಮೂಲಕ ಕಳಿಸ್ಕೊಡ್ತಾ ಇದೀವಿ. ಆಲ್ಮೋಸ್ಟ್ ಎಲ್ಲವೂ ನೋಡಿ ಇವತ್ತಿಂದ ಇವತ್ತೇ ಪ್ಯಾಕ್ ಆಗ್ಬಿಟ್ಟು ಮೂರಿಂದ ನಾಲ್ಕು ದಿನದೊಳಗಡೆ ನಿಮ್ಮ ತಾಲೂಕು ಪ್ರೊಫೆಷನಲ್ ಹೆಡ್ ಕ್ವಾರ್ಟರ್ಸ್ ಎಲ್ಲಿಗೆ ಬರುತ್ತೆ ಅಲ್ಲಿವರೆಗೂ ನಾವು ಇದನ್ನ ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದೀವಿ. ಆ ಸಿಟಿಗಳಲ್ಲಿ ಮನೆ ಮಠ ತಂದು ಕೊಡ್ತಕ್ಕಂಥ ಕೆಲವೊಂದ್ ಕಡೆ ಇದೆ, ಕೆಲವೊಂದ್ ಕಡೆ ಇಲ್ಲ. ಬಟ್ ಏನಪ್ಪಾ ಅಂದ್ರೆ ನಿಮ್ಮ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಮಟ್ಟ ಬರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ನೀವು ತಗಂತ ಬರ್ತಕ್ಕಂಥ ವ್ಯವಸ್ಥೆನ ಮಾಡ್ಕೊಟ್ಟಿದೀವಿ ಸರ್. ಈಗ ನೋಡ್ತಾ ಇರ್ಬೋದು, ನಾನು ಗೋನಂದ ಜಲ ನಮ್ಮ ಯಾವುದೇ ಒಂದು ಬಾಕ್ಸ್ ಅನ್ನು ಓಪನ್ ಮಾಡ್ಬೋದು. ನಮ್ಮಲ್ಲಿ ಎರಡು ಕ್ವಾಲಿಟಿ, ಒಂದ್ ಕ್ವಾಲಿಟಿ ಇರೋದಿಲ್ಲ, ಸೇಮ್ ಒರಿಜಿನಲ್ ಕ್ವಾಲಿಟಿ. ಯಾವುದೇ ಒಂದು ಬಾಕ್ಸ್ ಓಪನ್ ಮಾಡಿದ್ರು ಅದ್ರಲ್ಲಿ ಎರಡು ಬಾಕ್ಸ್ ಬರುತ್ತೆ, ಐದೈದು ಲೀಟರ್ ಎರಡು can. Even ಇದರಲ್ಲಿ ನಾವು ಏನಪ್ಪಾ ಅಂದ್ರೆ ಆ, ವೃಕ್ಷ ಆಯುರ್ವೇದ ಹೇಳ್ದಂತೆ ಈ ಘೃತ ಅಂದ್ರೆ ತುಪ್ಪವನ್ನ ಹಾಕಿದೀವಿ. ಈ ತುಪ್ಪನ್ನು ಸಹ ಇಲ್ಲಿ ಮೇಲ್ಗಡೆ ತೇಲ್ತಕ್ಕಂಥದ್ದು ಕಾಣುತ್ತೆ ನೋಡಿ. ಈ ತರ ಕ್ಯಾನಿಗೆ ಹತ್ಕೊಳ್ಳುತ್ತೆ. ತುಪ್ಪನು ಎಷ್ಟು ಹಾಕಿರ್ತೀವಿ ಅನ್ನೋದು ಕೂಡ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಆ, ನಮ್ಮ ರೈತರು ಯಾರೆಲ್ಲ ಗೋನಂದ ಜಲ ಇತ್ತೀಚೆಗೆ ಎಲ್ಲ ಬಳಸ್ತಾ ಇದಾರೆ, ಒಂದು ಇನ್ನೂರ್ ಲೀಟರ್ ಡ್ರಮ್ಮಿಗೆ ಎರಡ್ ಕೆಜಿ ಬೆಲ್ಲ, ಎರಡ್ ಕೆಜಿ ಕಡಲೆ ಹಿಟ್ಟು, ಐದು ಲೀಟರ್ ಗೋನಂದ ಜಲ ಹಾಕಿ ಇದನ್ನ ಮುಚ್ಚಿಡ್ತಾರೆ ಸರ್. ತೆಗೆದಿಡ್ಬೋದು, ಬಿಸಿಲಲ್ಲಿ ಇಡ್ಬೋದು, ಅಥವಾ ಇದನ್ನ ನೆರಳಲ್ಲಿ ಇಡ್ಬೋದು. ಇದನ್ನ ನೇರವಾಗಿ ನೀವು ಗಿಡಗಳಿಗೆ ಬಳಸ್ಬೋದು. ಅಡಿಕೆ ಬೆಳೆಗಾರರಿಗೆ ಬೇರೆ ಒಂದು ಮಿಕ್ಸ್ ಮಾಡ್ತಕ್ಕಂತ ಒಂದು ಪ್ರಮಾಣ ಕರೆಕ್ಟ್. ಐದು ಲೀಟರ್ನ ಇನ್ನೂರು ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೋಬಹುದು. ಹಾಕುವಾಗ ತೆಂಗಿನ ಗಿಡಕ್ಕೆ ಎರಡ್ ಲೀಟರ್ ಹಾಕ್ಬೇಕು, ಅಡಿಕೆ ಗಿಡಕ್ಕೆ ಅರ್ಧ ಲೀಟರ್ ಹಾಕ್ಬೇಕು, ಅಥವಾ ಯಾವ್ದೋ ಹಣ್ಣು ಹಂಪಲುಗಳಾದ್ರೆ ಇನ್ನೂರು ಲೀಟರ್ ಹಾಕ್ಬೇಕು. ನಮ್ದು ಈಗ ಬಾಳೆ ಹಾಕಿದೀವಿ ಇಲ್ಲಿ.
ಹಾ ಸರ್.
ನಮ್ ಬಾಳೆಗೆ ಈಗ ಅಟ್ ಪ್ರೆಸೆಂಟ್ ಒಂದೊಂದ್ ಗಿಡಕ್ಕೆ ಅರ್ಧ ಅರ್ಧ ಲೀಟರ್ ಕೊಡ್ತಾರೆ ನೋಡಿ. ಡೈರೆಕ್ಟ್ ಆಗಿ ಇದನ್ನ ಹಾಕಿದ್ದನ್ನ ಮೂರ್ ದಿನ ಆದ್ಮೇಲೆ ಕೊಳೆ ಬಿಟ್ಟಾದ್ಮೇಲೆ ಕಲಸ್ಕೊಂತೀವಿ. ಕಲಸ್ಕೊಂಡ್ಬಿಟ್ಟು ಇದನ್ನ ರೆಡಿ ಮಾಡ್ಕೊಳ್ತೀವಿ.
ದಿನ ಆದ್ಮೇಲೆ ಒಂದೊಂದು ನೋಡಿ ಈ ತರ ಗಿಡ ಇರುತ್ತಪ್ಪ ಅಂತಂದ್ರೆ ಆ ಗಿಡದ ಬಡ್ಡಿಗೆ ಇಲ್ಲಿ ಕರೆಕ್ಟ್ ಆಗಿ ಒಂದೊಂದ್ ಗಿಡದ ಬಡ್ಡಿಗೆ ಅರ್ಧ ಅರ್ಧ ಲೀಟರ್ ಹೊಯ್ಕೊಂಡ ಹೋಗೋದು. ಆ, ಬಹಳ ಸಿಂಪಲ್ ಆಗಿರ್ತಕ್ಕಂಥ ಕೆಲಸ. ಆ ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ ಅಲ್ಲಿ ಬೆಳಿಬೋದು. go nanda jala ಒಂದು ವೃಕ್ಷ ಆಯುರ್ವೇದದಲ್ಲಿ ಹೇಳಿದ ಆ ರೀತಿಯಲ್ಲಿ ಇದರಲ್ಲಿ ಹದಿನೆಂಟು ನಮ್ನಿ ನ್ಯೂಟ್ರಿಷನ್ ಸಿಗುತ್ತೆ ನಿಮಗೆ. ಯಾವುದೇ ರೀತಿಯಾದಂತ zinc, boron, phosphorus, magnesium, sulphur. ಸರಿ, ಗೋನಂದಾಜಲನ ಯಾರಿಗೆಲ್ಲ ಬೇಕಾಗಿದೆ ಆ ಅವರೆಲ್ಲರೂ ನನ್ನ ಇದೇ ಒಂದು ನಂಬರ್ಗೆ ಕಾಲ್ ಮಾಡ್ಬಿಟ್ಟು ನೀವು ವಾಟ್ಸ್ಆಪ್ ನಲ್ಲಿ ನಿಮ್ಮ address, door number, pin code ಮತ್ತೆ ಈಗ ಒಂದು ಡಿಸ್ಪ್ಲೇ ಅಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಫೋನ್ ಪೇ ಅಥವಾ ಗೂಗಲ್ ಪೇ ಮಾಡಿ ಸ್ಕ್ರೀನ್ ಶಾಟ್ ಕಳಿಸ್ಕೊಟ್ರೆ ಅವ್ರಿಗೆ ನಾಲ್ಕರಿಂದ ಐದು ದಿನದೊಳಗಡೆ ನಿಮ್ಮ ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಪ್ರೊಫೆಷನಲ್ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀರಿ.
ಅಂದ್ರೆ ಈಗ ಅವ್ರು ಎಲ್ಲಿರ್ತಾರೋ ರೈತರು ಅವ್ರೂರಿಗೆ ತಲುಪಿಸ್ತೀರಿ ಸರ್ ನೀವು?
ಹಾ, ಅಂದ್ರೆ ಅವ್ರ ತಾಲೂಕಿವರೆಗೂ ಕಳಿಸ್ಕೊಡ್ತೀವಿ. ಬಹಳ ಲೋಕಲ್ ಹಳ್ಳಿ ಆದ್ರೆ ಆಗೋದಿಲ್ಲ ಸರ್. ವಾಟರ್ ಇದು ಲಿಕ್ವಿಡ್ ಐಟಮ್ಸ್ ನ ಬೇರೆ ಯಾವ ಕೊರಿಯರ್ ಅಲ್ಲಿ ತಗೊಳ್ಳೋದಿಲ್ಲ. ಪ್ರೊಫೆಷನಲ್ ಕೊರಿಯರ್ ಮೂಲಕ ಅವ್ರ ತಾಲೂಕ್ ಮಟ್ಟದವರೆಗೂ ನಾನು ಕಳಿಸ್ಕೊಡ್ತೀನಿ. ಆ ಸ- ಐದರಿಂದ ಆರು ದಿನದೊಳಗಡೆ ಅವ್ರ ಡೆಲಿವರಿ ಆಗ್ತಕ್ಕಂಥ ಕೆಲಸವನ್ನ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ಈಗ ಎಲ್ಲೆಲ್ಲವರೆಗೂ ಕೊಟ್ಟಿದ್ದೀರಿ
ಸರ್, ಈಗಾಗಲೇ ನಾವು ಆಲ್ಮೋಸ್ಟ್ ಆಲ್ ಕರ್ನಾಟಕ ಕವರ್ ಮಾಡಿದ್ವಿ. ಹೊರದೇಶ ಆಂಧ್ರ ಪ್ರದೇಶ, ತಮಿಳುನಾಡು, ಹುಬ್ಳಿ, ಆಮೇಲೆ ತುಮಕೂರು, ಮಂಗಳೂರು, ಬೆಂಗಳೂರು ರೂರಲ್ ಏರಿಯಾ, ಮೈಸೂರು ಎಲ್ಲ ಕವರ್ ಮಾಡಿದೆ ಸರ್ ಈಗ ಆಲ್ರೆಡಿ.
ಓಕೆ.
ಗಿಡ ನೆಟ್ಟು ಐದ್ ತಿಂಗಳಿಗೆ ಎಷ್ಟು ದಪ್ಪ ಬಡ್ಡಿದೆ ನೋಡ್ರಿ. ಗೋನಂಜಲ ಹಾಕಿದೀನಿ, ಮತ್ ಬೇರೆ ಏನಿಲ್ಲ. ಗೋನಂಜಲ ಹಾಕ್ರಿ, ಯಾಕೆ ಹೆದರ್ತೀರಿ? ಗೋನಂಜಲ ಹಾಕಿ ಬೆಳೆ ತೆಗೀರಿ. ಏ ಬರ್ರಿ ರೀ, ಯಾವ್ದೇ ಖರ್ಚು ಮಾಡಿ ದುಡ್ಡು ವೇಸ್ಟ್ ಮಾಡ್ಕೊಂಡ್ ಹಾಕೊಂಡು ಗೋನಂಜಲ ಬಳಸ್ರಿ. ಬಳಸಿ ನೋಡ್ರಿ, ನಮ್ಮ ಹೊಲದ ತೋಟದಲ್ಲಿ ಎಂತ ಬೆಳೆ ತೆಗ್ದಿ ನೋಡ್ರಿ. ಅಡಿಕೆನ ಹೆಂಗೈತ್ ನೋಡ್ರಿ, ಅಡಿಕೆನ ಎಷ್ಟ್ ಚೆನ್ನಾಗೈತ್ ನೋಡ್ರಿ. ಬರ್ರಿ, ಪಪ್ಪಾಯಿ ಬೆಳೀರಿ, ಗೋನಂಜಲ ತಗೋ ಬರ್ರಿ. ಯಾಕೆ ಹೆದರ್ತೀರಿ? ಬರ್ರಿ, ದುಡ್ಡು ಖರ್ಚು ಕಡಿಮೆ, ಲಾಭ ಜಾಸ್ತಿ. ಯಾಕೆ ಹೆದರ್ತೀರಿ? ಬರ್ರಿ ಬರ್ರಿ.
ಈಗ
ವಿಜಯನಗರ ಜಿಲ್ಲಾ ಹಗರಿಬೊಮ್ಮನಹಳ್ಳಿ ತಾಲೂಕು ಸಾಲ್ಮರಹಳ್ಳಿಯಿಂದ ನಾವು ಇದು ದಾಳಿಂಬೆಗೆ ಈ ಗೋನಂಜಲ ತಂದು ಸ್ಪ್ರೇ ಯೂಸ್ ಮಾಡಿದಾಗಿದ್ದ ನಮಗೆ ಬಹಳ ಸಾಕಾಗೈತಿ. ಕಾಯಿ ಚೆನ್ನಾಗಿ ಬಂದೈತಿ, ಖರ್ಚು ಕಮ್ಮಿ ಆಗೈತಿ, ಎರೆಹುಳು ಹೆಚ್ಚಿಗೆ ಆಗೈತಿ.
ಕೈಯಲ್ಲೇ ಕೆದರ್ತಾ ಇದ್ದಾರೆ ಮಣ್ಣನ್ನ, ಹಾಗೆ ಅದು ಕಡಿಗೆ ಬರುತ್ತೆ. ಆ ಅಷ್ಟು ಸ್ಮೂತ್ ಆಗಿದೆ ಗೋನಂದಾಜಲ ಬಳಸಿದ್ಮೇಲೆ.
ಇನ್ನೊಂದೇನಂದ್ರೆ ಇದನ್ನ ಬಳಸಿದಾಗಿಂದ ಎರೆಹುಳ ತುಂಬಾ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ನನಗೆ ಇವಾಗ ಮೂವತ್ತೆರಡು ವರ್ಷ. ನಾನೀಗ ಎರಡು ವರ್ಷದಿಂದ ನೋಡ್ತಾ ಇದ್ದೀನಲ್ಲ, ಎರಡು ವರ್ಷದಿಂದ ಇದನ್ನ ಯೂಸ್ ಮಾಡ್ತಾ ಇದ್ದೀನಿ. go nanda jala ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಇದು. ಆ ಬೇರೆ ಯಾವುದೇ ಹೊಲದಲ್ಲಿ ನಾನು ಎರೆಹುಳ ಇಂಪ್ರೂವ್ಮೆಂಟ್ ಆಗಿರೋದು ನೋಡಿಲ್ಲ. ಇದನ್ನ ಯೂಸ್ ಮಾಡಿದಾಗ ನಮ್ಮ ಹೊಲದಲ್ಲಿ ಈಗ ಎರಡು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಎರೆಹುಳ ಚೆನ್ನಾಗಿ ಮೂಡ್ ಬರ್ತಾ ಇದೆ, ಇಂಪ್ರೂವ್ ಆಗ್ತಾ ಇದೆ. ರೈತ ಬಾಂಧವರೇ, ಈ ಗೋ ಈ go nanda jala ಪಪ್ಪಾಯಿಗೆ ಯೂಸ್ ಮಾಡ್ತಾ ಇದೀವಿ, ಅಲ್ಲಿಂದ ಅಡಿಕೆಗೆ ಯೂಸ್ ಮಾಡ್ತಾ ಇದೀವಿ. ಚೆನ್ನಾಗಿ ಬರ್ತಾ ಇದೆ ಇದು. ನೀವು ರೈತ ಬಾಂಧವರು ಯೂಸ್ ಮಾಡಿ ಅಂತ ನಾವು ನಿಮ್ಮಲ್ಲಿ ಕೇಳ್ತಾ ಇದೀವಿ.